ಲಕ್ಷ್ಮಜಯ್,
ಹಾಂ.
ಒಂದ್ ಕತೆ ಹೇಳ ಜೈ.
ಏ ಹೋಗ, ನಮಗೆ ಎಲ್ಲಿ ಬರ್ತಾವ ಕತೆ? ಕತೆ ಬರಲ್ಲ ನಮಗೆ.
ತೋ, ನೀನ್ ಹೇಳ್ತಿ ಅಂತ ನನ್ಗೆ ಗೊತ್ತಿಲ್ಲ ಜೈ.
ಇಲ್ಲ ಇಲ್ಲ ಕಣಪ್ಪ, ಬರಲ್ಲ ಕತೆ, ಬರಲ್ಲ ಆಡ.
ಜೈ ಜೈ, ಅದು ಅದು ಕತಿನೂ ಬರುತ್ತಲ್ಲ, ಹಾಡು ಬರುತ್ತಲ್ಲ, ಅದನ್ನ ಹೇಳ ಜೈ.
ಅಲ್ಲ, ಹೇಳ್ತಿದ್ದೆ, ಎಲ್ಲ ಮರ್ತೋಗ್ಬಿಟ್ಟೈತೆ ಬರೋದ್ರಾಗ.
ತೋ, ಜ್ಞಾಪಕ ನೆಚ್ಕೊಂಡು ಹೇಳು.
ಯಾವ್ದು ಹೇಳನಪ್ಪ?
ತೋ, ಅದು ಅವನು ಮುದ್ದೆ ಉಣ್ಣೋದು, ಆಮೇಲೆ ಚಡ್ಡಿ ಬಿಚ್ಕೊಂಡು ಓಡೋಗ್ತಾನಲ್ಲ, ಅದ್ನ ಹೇಳು.
ಹಾಂ ಹಾಂ. ಓ, ಚಡ್ಡಿ ಬಿಚ್ಕೊಂಡು ಹೋಗೋದು ಹೇಳೋದಾ?
ಹ್ಞೂ ಹ್ಞೂ, ಅದ್ನ ಹೇಳು, ಅದ್ನ ಹೇಳು, ಅದ್ನ ಹೇಳು.
ಹಾಂ, ಹೇಳ್ತೀನಿ, ಹೇಳಿ ಅಲ್ಲೇ ಕೇಳಿ, ಅಲ್ಲೇ ಕೈ ಬಿಡಂಗಿಲ್ಲ, ಕಲಿಬೇಕು ನೀನು.
ಹಾಂ. ಹಾಂ. ತೋ, ಹ್ಞೂ, ಆಯ್ತು.
ನೀನು ನಾಲ್ಕಾರು ಜನ ಕೇಳಬೇಕು, ಮತ್ತೆ ಸಿಕ್ಕಲ್ಲ ಇಂಥ ಕತೆ.
ಹ್ಞೂ, ಆಯ್ತು ಆಯ್ತು. ಹ್ಞೂ, ಆಯ್ತು ಆಯ್ತು.
ಹ್ಞೂ.
ಹ್ಞೂ, ಹೇಳು.
ಮುದ್ದೆ ರಾಜ ಒಲೆಯ ಮೇಲೆ ಕುದಿಯುವ ಸಮಯದಲ್ಲಿ ಸೊಟ್ಗ ರಾಜ ತಿರುವಿ ತಿರುವಿ ಹಾಕುತ್ತಿದ್ದನು.
ಹಾಂ. ಹಾಂ.
ಸೊಟ್ಗ ರಾಜ ತಿರುವಿ ತಿರುವಿ ಹಾಕುವ ಸಮಯದಲ್ಲಿ ಕೈ ರಾಜ ಉಳ್ಸಿ ಉಳ್ಸಿ ನೂಕುತ್ತಿದ್ದನು.
ಹಾಂ. ಹಾಂ.
ಕೈ ರಾಜ ಉಳ್ಸಿ ಉಳ್ಸಿ ನೂಕುವ ಸಮಯದಲ್ಲಿ ಗಂಗಳ ರಾಜ ಹಾಸಿಕೊಂಡು ಕೂತ್ಕೊಂಡನು.
ಹಾಂ, ಮುಂದೆ?
ಗಂಗಳ ರಾಜ ಹಾಸಿಕೊಂಡು ಕೂತ್ಕೊಂಡ ಸಮಯದಲ್ಲಿ ಕೈ ರಾಜ ತೂಕ ಮಾಡಿ ಕೂತಿದ್ದನು.
ಹಾಂ.
ಕೈ ರಾಜ ತೂಕ ಮಾಡಿ ಇಕ್ಕುವ ಸಮಯದಲ್ಲಿ ನಾಲ್ಗೆ ರಾಜ ಸಾಸಿ ಸಾಸಿ ನೂಕುತ್ತಿದ್ದನು.
ಹಾಂ.
ಕೇಳಬೇಕು ಗಮನ ಇಟ್ಟು, ಇವು ಸಿಕ್ಕಲ್ಲ.
ಹ್ಞೂ ಹ್ಞೂ ಹ್ಞೂ.
ಹ್ಞೂ. ನಾಲ್ಗೆ ರಾಜ ಸಾಸಿ ಸಾಸಿ ನೂಕುವ ಸಮಯದಲ್ಲಿ ಗಂಟ್ಲು ರಾಜ ಗಂಟ್ಲು ರಾಜ ಗಳಮು ಗುಳುಮು ನುಂಗುತ್ತಿದ್ದನು.
ಹಾಂ ಹಾಂ. ಹಾಂ.
ಗಂಟ್ಲು ರಾಜ ಗಳಮು ಗುಳುಮು ನುಂಗುವ ಸಮಯದಲ್ಲಿ ಹೊಟ್ಟೆ ರಾಜ ಪಿಳುಕು ಪಿಳುಕು ತುಂಬುತ್ತಿದ್ದನು.
ಹಾಂ. ಹಾಂ.
ಹೊಟ್ಟೆ ರಾಜ ಪಿಳುಕು ಪಿಳುಕು ತುಂಬುವ ಸಮಯದಲ್ಲಿ ಮುಕ್ಳಿ ರಾಜ ಕುಯ್ ಪೈ ಅನ್ನುತ್ತಿದ್ದನು.
ಹಾಂ.
ಮುಕ್ಳಿ ರಾಜ ಕುಯ್ ಪೈ ಅನ್ನುವ ಸಮಯದಲ್ಲಿ ಕಾಲು ರಾಜ ದಾರಿ ಹಿಡ್ಕೊಂಡು ಓಡುತ್ತಿದ್ದನು.
ಹಾಂ.
ಕಾಲು ರಾಜ ದಾರಿ ಹಿಡ್ಕೊಂಡು ಓಡುವ ಸಮಯದಲ್ಲಿ ಕೈ ರಾಜ ಸಿಡ್ಡಿ ಗಿಡ್ಡಿ ಬಿಚ್ಚುತ್ತಿದ್ದನು.
ಹಾಂ.
ಕೈ ರಾಜ ಸಿಡ್ಡಿ ಗಿಡ್ಡಿ ಬಿಚ್ಚುವ ಸಮಯದಲ್ಲಿ ಕಪ್ಪೆ ರಾಜ ಕಾದ್ಕೊಂಡು ಕೂತ್ಕೊಂಡನು.
ಹಾಂ.
ಕಪ್ಪೆ ರಾಜ ಕಾದ್ಕೊಂಡು ಕೂತ್ಕೊಂಡ ಸಮಯದಲ್ಲಿ ನಾಯಿ ರಾಜ ಮ್ಯಾಲೆ ಬಿದ್ದು ನ್ಯಾಯ ತೆಗೆದನು.
ಅಯ್ಯಪ್ಪ.
ನಾಯಿ ಮ್ಯಾಲೆ ಬಿದ್ದು ನ್ಯಾಯ ಮಾಡಾಕ್ ಬಿಡ್ತವನ್ನ.
ಓ ಅಜಯ್, ಕತೆ ಚೆನ್ನಾಗಿತ್ತು ಕಣ ಅಜಯ್.
ಹ್ಞೂ, ನೋಡಪ್ಪ, ಚೆನ್ನಾಗೈತೆ, ಕಲಿಬೇಕಣಪ್ಪ ನೀನು.
ಹಾಂ, ಆಯ್ತು ಆಯ್ತು.
ಕೇಳಿ ಕೇಳಿ ಅಲ್ಲೇ ಮರಿಯಂಗಿಲ್ಲ ಕಣ.
ಹಾಂ.